ಐಸಿರಿ ಟುಡೇಯ ಎಲ್ಲ ವೀಕ್ಷಕರಿಗೂ ಸ್ವಾಗತ. ನೀವು ನೋಡ್ತಾ ಇದ್ದೀರಾ talk with RB specials.
ಈಗಿನ ಪೀಳಿಗೆಯ ಮಕ್ಕಳು ಏನು ಅಡಿಕ್ಟ್ ಆಗಿದ್ದಾರೆ, ಯಾವುದ್ರಲ್ಲಿ ಅಡಿಕ್ಟ್ ಆಗಿದ್ದಾರೆ ಅಂತಂದ್ರೆ ಮೊಬೈಲ್. ಏನು ನೋಡ್ತಾ ಇದ್ದಾರೆ? ನೋಡಬಾರ್ದನ್ನೇ ನೋಡ್ತಾ ಇದ್ದಾರೆ. ಅದನ್ನ ಬುದ್ಧಿಯವರು ಒಂದು ರೆವಲ್ಯೂಷನರಿ ತರಣ, ಅಟ್ಲೀಸ್ಟ್ ಒಂದು ಬೇಸಿಕ್ಕಿಂದನೇ ನಾವು ಯಾರನ್ನಾದ್ರೂ ಕರೆದು ಇದೊಂದು ಶುರು ಮಾಡೋಣ ಈ ಥರ ಒಂದು ಅನ್ನೋದು ಒಂದು ಬೇಸಿಕ್ ಒಂದು NSDಯಲ್ಲಿರೋ ಒಂದು ಕಾನ್ಸೆಪ್ಟ್ ಇದೆ. ಏನಂತಂದರೆ ಥಿಯೇಟ್ರ್ ಇನ್ ಎಜುಕೇಷನ್ ಅಂತ, ಅಂದರೆ ರಂಗಮುಖೇನ ಶಿಕ್ಷಣ. ಮಕ್ಕಳಿಗೆ ನೀವು ಏನು ವಿದ್ಯೆ ಕೊಡ್ತೀವಿ ಅಥವಾ ಏನು ಶಿಕ್ಷಣ ಕೊಡ್ತೀವಿ ಅದು ಯಾವಾಗಲೂ ಶಾಶ್ವತವಾಗಿ ಉಳಿಯುತ್ತೆ, ತಲೆಯಲ್ಲಿ ಪ್ರಾಕ್ಟಿಕಾಲಿಟಿ ಇರುತ್ತೆ ಅಂತ. ಸೊ ನಾವೇನು ಮಾಡ್ತೀವಿ ಅಂದರೆ ಯಾವುದೋ ಒಂದು ಕ್ಲಾಸ್ ರೂಮಲ್ಲಿ ಕೂಡ ಹಾಕೊಂಡು ಅವ್ರಿಗೆ ನೀವು ಬೋಧನೆ ಮಾಡ್ತಾನೆ ಇದ್ದರೆ ಅಲ್ಲಿ ಒಂದು ನಿಮ್ಗೊಂದು 20% ಮಕ್ಕಳು ಕೇಳ್ಬೋದು. ಇನ್ನು ಮಿಕ್ಕಿದವ್ರು ಏನು ಮಾಡ್ತಾರೆ ಅಂತಂದರೆ ಅವರ ಒಂದು ಲೋಕದಲ್ಲಿ ಇರ್ತಾರೆ. ಆ ರಂಗಮುಖೇನ ಶಿಕ್ಷಣ ಅನ್ನೋ ಒಂದು ಆ ಕಾನ್ಸೆಪ್ಟ್ ಏನಿದೆ ಅದನ್ನು ತಂದುವಂಥವ್ರು ಯಾರು? ರಂಗಕರ್ಮಿಗಳೇ. ಅದು ಬಿಟ್ಟರೆ ಬೇರೆ ಯಾರು ತರಕ್ಕೆ ಚಾನ್ಸ್ ಇಲ್ಲ. ಥಿಯೇಟರ್ ಇನ್ ಎಜುಕೇಷನ್ ಎಷ್ಟು ಸುಂದರವಾಗಿದೆ ಆ ಮಾತು ಕೇಳಿಸ್ಕೊಳ್ಳಿ. ಥಿಯೇಟರ್ ಇನ್ ಎಜುಕೇಷನ್ ಅಂದರೆ ಥಿಯೇಟರ್ನ ಬಳಸ್ಕೊಂಡು ಆ ಮಕ್ಕಳಿಗೆ ಅಥವಾ ಒಂದು ಆ ವಿದ್ಯಾರ್ಥಿಗೆ ನೀವು ಹೇಗೆ ಶಿಕ್ಷಣನ ಕೊಡ್ಬೋದು. ಇಡೀ ಕರ್ನಾಟಕದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಸೆಂಟ್ರಲ್ ಗೌರ್ಮೆಂಟಲ್ಲಿ ಮೋದಿಯವರನ್ನೇ ಪ್ಲಸ್ ಆಗಿದ್ದಂಥ ರಾಮನಾಥ್ ಕೋವಿಂದ್ ಅವರು ಪ್ರೆಸಿಡೆಂಟ್ ಆಗಿದ್ದವರು, ಅವರು ನಮ್ಮ ಸಂಸ್ಥೆಗೆ ರಾಷ್ಟ್ರ ಪ್ರಶಸ್ತಿ ಕೊಟ್ಟಿದ್ದಾರೆ. ವಿದ್ಯಾಭ್ಯಾಸ ಕಲಿಯುವಂಥ ಮಕ್ಕಳು, ವಿದ್ಯಾಭ್ಯಾಸ ಅಂತಂದ ತಕ್ಷಣವೇ ಅದು ಓದಿಂದಲ್ಲ, ನನ್ನ ವಿದ್ಯಾಭ್ಯಾಸ ಅನ್ನೋದು ಥಿಯೇಟರ್, ಅದು ನಾಟಕ, ಭರತನಾಟ್ಯ, ಸಂಗೀತ, ಈ ಥರ. 365 ದಿನದಲ್ಲಿ ನಾನು 200 ದಿನ ನನ್ನ ಮಕ್ಕಳಿಗೆ ಮೀಸಲಿಡ್ತೀನಿ. ಆ ಮಕ್ಕಳಿಗೆ ಎಲ್ಲೆಲ್ಲೋ ಬೇರೆ ಬೇರೆ ಪ್ರಾಂತ್ಯದಿಂದ ಬಂದಿರೋಂಥ ಮಕ್ಕಳು, ಶೆಡ್ಡಲ್ಲಿ ಟೆಂಟಲ್ಲಿರೋಂಥ ಮಕ್ಕಳು, ಸಿಂಗಲ್ ಪೇರೆಂಟ್ ಮಕ್ಕಳು, ತಂದೆ ತಾಯಿ ಇಲ್ದಿರೋಂಥ ಮಕ್ಕಳು, ಇಂಥ ಮಕ್ಕಳನ್ನ ನಾವು ಹೋಗಿ ಗುರುತಿಸಿ ಆ ಮಕ್ಕಳಲ್ಲಿ ಪ್ರತಿಭೆ ಇರುತ್ತೆ, ಪ್ರತಿಯೊಂದು ಮಕ್ಕಳಲ್ಲೂ ಪ್ರತಿಭೆ ಇದ್ದೇ ಇರುತ್ತೆ, ಅದನ್ನು ಹೊರತರಬೇಕು.
ನಮ್ಮ ಸರು ನನ್ನ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದಾರೆ, ಹಾಗೆ ನನ್ನ ಬೆಳೆಸ್ತಾ ಇದ್ದಾರೆ. ಯಾವುದೇ ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಎಲ್ಲ ಅವರೇ ಸೇರಿಸಿರೋದು. ಈಗ ಅವರಿಂದನೇ ನಾನು ಇಲ್ಲಿ ಗಂಟ ಬಂದಿದ್ದೀನಿ ಅಂತ ನಾನು ಹೇಳ್ತೀನಿ.